ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಿವೃತ್ತ IAS ಅಧಿಕಾರಿ ಶಂಭು ಕಲ್ಲೋಳಿಕರ್ ಫಿಕ್ಸ್. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಹೊರವಲಯದ ಸ್ವಮನೆಯಲ್ಲಿ ಸಭೆ ನಡೆಸಿದ ನಿವೃತ್ತ IAS ಅಧಿಕಾರಿ ಶಂಭು ಕಲ್ಲೋಳಿಕರ್ ಅವರು ಮುಂಬರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಿಂದ ಅನೇಕ ಬೆಂಬಲಿಗರೊಂದಿಗೆ ಗುರುವಾರ ಸಭೆ ನಡೆಸಿ ಲೋಕಸಭಾ ಚುನಾವಣೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ಲುವ ನಿರ್ಧಾರ ಮಾಡಿದ್ದೀನಿ ಎಂದರು.
ಹಂಗಾದ್ರೆ ನಾವು ಇದನ್ನ ಇಲೆಕ್ಷನ್ ಹೆಂಗೆ ಮಾಡೋದು? ಇನ್ನೇ ಒಂದು ವೇಳೆ ನಾವು ಇವತ್ತು ಈ ಇಲೆಕ್ಷನ್ ನಿಂತು ನಾವು ಫೈಟೇ ಮಾಡೋಣ ಅಂತಂದ್ರೆ ಅದಕ್ಕೆ ನೀವು ನಾವು ನೀವು ಮಾಡಬೇಕಾದದ್ದು ಏನು? ನಾವು ನೀವು ಮಾಡಬೇಕಾದದ್ದು ಏನು ಅಂತಂದ್ರೆ, ನೀವು ಈಗ ಏನು ನಾ ಇವತ್ತು ಎಲೆಕ್ಷನ್ಗೆ ನಿಲ್ತೀನಿ ಅಂದ್ರೆ ನೀವು ಏನು ಹದಿನೆಂಟು ಲಕ್ಷ ಐವತ್ತು ಸಾವಿರ ಏನು ವೋಟರ್ಸ್ ಇದ್ದೀರಿ, ನೀವು ಎಲ್ಲರೂ ಶಂಭು ಕಲ್ಲೋಳ್ಕರ್ ಆಗಬೇಕು.
ಮತದಾರರು ಪ್ರಜ್ಞಾವಂತರಾಗಬೇಕು. ಎರಡ್ನೂರು ಮುನ್ನೂರು ದುಡ್ಡಿಗಾಗಿ ನಿಮ್ಮ ಮತ ಮಾರಿಕೊಂಡು ನಿಮ್ಮ ಭವಿಷ್ಯವನ್ನ ಹಾಳು ಮಾಡಿಕೊಳ್ಳಬೇಡಿ. ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡಿ. ನಿಮ್ಮನ್ನು ಕೊಳ್ಳೆ ಹೊಡೆಯುವ ರಾಜಕಾರಣಿಗಳು ಇದ್ದಾರೆ ಎಂದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಮೂರು ಪಕ್ಷಗಳಿಗೆ ಟಕ್ಕರ್ ಹೊಡೆದು ಬಹುಮತ ಪಡೆದು ಗೆಲುವಿನ ಅಂಚಿನಲ್ಲಿ ಪರಾಭವಗೊಂಡ ಶಂಭು ಕಲ್ಲೋಳಿಕರ್ ಇದೀಗ ಲೋಕಸಭಾ ಚುನಾವಣೆಗೆ ಸಿದ್ಧತೆ ನಡೆಸಿದ್ದಾರೆ. ಇತ್ತ ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಕಣದಲ್ಲಿದ್ದಾರೆ. ಇನ್ನೊಂದು ಕಡೆ ಬಿಜೆಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಪ್ರತಿಸ್ಪರ್ಧಿಯಾಗಿದ್ದು, ಸ್ವತಂತ್ರ ಪಕ್ಷದಿಂದ ಶಂಭು ಕಲ್ಲೋಳಿಕರ್ ಕಣದಲ್ಲಿರುವುದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವು ತ್ರಿಕೋನ ಸ್ಪರ್ಧೆಗೆ ಮುಂದಾಗಿದೆ. ಹೌದು, ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಶಂಭು ಕಲ್ಲೋಳಿಕರ್ ಸ್ಪರ್ಧಿಸುವುದಾಗಿ ಗುರುವಾರ ರಾತ್ರಿ ಚಿಕ್ಕೋಡಿ ಪಟ್ಟಣದ ಹೊರವಲಯದ ಫಾರ್ಮ್ಹೌಸ್ನಲ್ಲಿ ಕಾರ್ಯಕರ್ತರ ಸಮ್ಮುಖದಲ್ಲಿ ನಿರ್ಧಾರ ತೆಗೆದುಕೊಂಡರು. ವರದಿ ವಿಠಲ್ ಭಜಂತ್ರಿ, ಫಸ್ಟ್ ನ್ಯೂಸ್, ರಾಯಬಾಗ್.
ನಾ ಮತದಾರರಿಗೆ ನಾನು ಯಾವಾಗಲೂ ಹೇಳೋದು, ಅವರು ಪ್ರಜ್ಞಾವಂತರಾಗಬೇಕು. ಮತ್ತು ಇದಕ್ಕೂ ಈ ರಾಜಕಾರಣಿಗಳು ಕೊಡುವಂಥ ಎರಡುನೂರು, ಮುನ್ನೂರು, ಐದುನೂರು ರೂಪಾಯಿಗೆ ನೀವು ಓಟ್ ಹಾಕಬೇಡ್ರಿ ಅನ್ನೋ ನಾನು. ಯಾಕಂದ್ರೆ ಓಟ್ ಹಾಕೋದು ಇದು ನಿಮ್ಮದು ಸೆಕ್ರೆಡ್ ಡ್ಯೂಟಿ. ಇದು ಸೆಕ್ರೆಡ್ ಡ್ಯೂಟಿ ಅಂದರೆ ಇದು ದೈವಿಕ ಕರ್ತವ್ಯ. ಆ ದೈವಿಕ ಕರ್ತವ್ಯವನ್ನು ನೀವು ನಾಶ ಮಾಡ್ಕೋಬೇಡ್ರಿ ನಾವು. ಯಾಕಂದರೆ ಇದು ನೀವು ಇದು ಎರಡುನೂರು ರೂಪಾಯಿ, ಮುನ್ನೂರು ರೂಪಾಯಿ ತೊಗೊಂಡ್ರೆ ಅದನ್ನು ಗಳ್ಸಕ್ಕೆ ಪ ರಾಜಕಾರಣಿಗಳು ಅವರು ಈ ಸರ್ಕಾರದ ಏನು ನೀತಿ ನಿಯಮಗಳಿದಾವಲ್ಲ ಅದನ್ನು ಉಲ್ಲಂಘನೆ ಮಾಡಿ ಅವರು ಇದೊಂದು ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಂಡು, ಇದೊಂದು ಇಂಡಸ್ಟ್ರಿ ಅಂತ ತಿಳ್ಕೊಂಡು ನಮ್ಮ ನಮ್ಮನ್ನು ನಿಮ್ಮನ್ನು ಸುಲಿಗೆ ಮಾಡ್ತಾರೆ. ಮತ್ತು ಅದು ನೀವು ಕ ಅವ್ರು ಕೊಟ್ಟಂಥ ಎರಡುನೂರು ಮುನ್ನೂರು ರೂಪಾಯಿಗೆ ಅವರು ಒಂದು ನೂರು ಸಾವಿರ ಪಟ್ಟು ನಿಮ್ಮದು ದುಡ್ಡನ್ನು ತೊಗೊಂಡು ಹೋಗ್ತಾರೆ ಅನ್ನೋದನ್ನು ನಾನು ಹೇಳಕ್ಕೆ ಬಯಸ್ತೀನಿ. ಅದು ಎರಡುನೂರು ಮುನ್ನೂರು ರೂಪಾಯಿ ಬರೀ ಅದು ದುಡ್ಡು ದುಡ್ಡು ಕೊಟ್ಟು ಆ, ನಿಮ್ಮ ನಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡ್ರಿ ಅನ್ನೋದನ್ನು ನಾ ಹೇಳ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಕುಟುಂಬ ರಾಜಕಾರಣ ಬೆಳಗಾವಿ ಜಿಲ್ಲಾದಾಗ ಏನ್ ನಡೆಯತ್ತಲ್ಲ, ಎಲ್ಲೋ ಒಂದ್ ಕಡೆ ನಿಮ್ಮನ್ನು ಮುಗಿಸ್ಬೇಕಂತ ಪ್ರಯತ್ನ ಏನಾದ್ರು ಷಡ್ಯಂತ್ರಗಳು ಏನಾದ್ರು ನಡೆಯತ್ತವ?
ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ವಿಸ್ತಾರವಾಗಿ ಹೇಳುವಂಥ ಹೇಳುವಂಥ
ಅಂದ್ರೆ ಕಲ್ಲೋಳಿಕರ್ ಅವರು ಕುಟುಂಬ ರಾಜಕಾರಣಕ್ಕೆ ಬಲಿ ಆಗ್ತಾ ಇದ್ದಾರೆ.
ಸತತವಾಗಿ ನೀವು ಬಲಿ ಆಗ್ತಾ ಇದ್ರಿ ಸರ್, ಏನ್ ಕಾರಣ ಅಂತ?
ಇಲ್ಲ, ಇವು ರಾಜ್ಯದ ರಾಜಕಾರಣದಾಗ ಇದೆಲ್ಲ ಸಹಜ. ಯಾರಾದರೂ ಒಬ್ಬರು ಪ್ರತಿಸ್ಪರ್ಧಿ ಸ್ಟ್ರಾಂಗ್ ಆಗಿ ಬಂದರೆ ಹಾಂ ಅವರು ಮೇಲೆ ಬರಬಾರ್ದಂತ ತಂತ್ರ ಕುತಂತ್ರಗಳು ನಡೀತಾವೆ. ಬಟ್ ಅದನ್ನು ಮೀರಿ ಬೆಳೆದವರನ್ನ ಲೀಡರ್ಸು. ಹಾಂ ಇವು ಇವೆಲ್ಲ ಇವೆಲ್ಲ ರಾಜಕೀಯ ಪಕ್ಷದಲ್ಲಿ ಸಹಜ. ಬಟ್ ಅದಕ್ಕೆ ನಾವು ರೆಡಿಯಾಗಿ ನಾವು ಈಗ ರಾಜಕೀಯ ಮಾಡ್ತಾ ಇದೀವಿ ಅನ್ನೋದನ್ನು ನಾನು ಎಲ್ಲ ನನ್ನ ಆ, ಮತದಾರ ಬಂಧುಗಳಿಗೆ ತಿಳ್ಸಕ್ಕೆ ನಾನು ಆಸೆ ಪ- ಪಡ್ತೀನಿ.
Thank you sir.
Thank you.